ನೂರಾರು ಜನಗಳನ್ನು ವಂಚಿಸಿ ಡಿಎಎಐ ಆಪ್ ಮೂಲಕ ಹಣ ದೋಚಿದ ಕಿಲಾಡಿಗಳು. ಗುಬ್ಬಿ ತಾಲೂಕಿನ ಕಲ್ಲೂರು ಗ್ರಾಮದಲ್ಲಿ ನೂರಾರು ಜನಗಳನ್ನು ವಂಚಿಸಿ ಡಿಎಎಐ ಎಂಬ ಆಪ್ ಬಳಸಿಕೊಂಡು ಹಣವನ್ನು ದೋಚಿರುವ ಘಟನೆ ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಮುನಿರಾಜ್, ಶಿವರಾಜ್, ಮಂಜುನಾಥ್, ಭರತ್, ಪರಪ್ಪ ಎಂಬ ವ್ಯಕ್ತಿಗಳು ಕಲ್ಲೂರು ಗ್ರಾಮದ ಸುತ್ತಮುತ್ತ ಡಿಎಎಐ ಆಪ್ ಮೂಲಕ ಕೆಲವರನ್ನು ವಂಚಿಸಿ ಹಣ ದೋಚಿದ್ದಾರೆ ಎನ್ನಲಾಗಿದೆ. ಇವರ ಹಿಂದೆ ದೊಡ್ಡ ಜಾಲವೇ ಇದೆ ಎಂದು ಗ್ರಾಮಸ್ಥರಲ್ಲಿ ಕೇಳಿಬರುತ್ತಿದೆ. ಹಣ ಕಳೆದುಕೊಂಡವರು ಪೊಲೀಸ್ ಇಲಾಖೆ ಶೀಘ್ರದಲ್ಲಿ ಎಚ್ಚೆತ್ತು ಇಂಥವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಈ ಥರ ಬಂದಾಗ ಮಾಮೂಲಿ ನಿಮ್ಗೆ ಡೈಲಿ ಇನ್ಕಮ್ ಬರುತ್ತೆ, ಮೂರು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ಬರುತ್ತೆ ಅಂತ ಹೇಳಿದ್ರು. ಒಂದು ದಿವಸ ಬರಲಿಲ್ಲ ನನಗೆ ಅಮೌಂಟು.
ಹ್ಮ್
ಇಷ್ಟು ಅಮೌಂಟ್ ಐವತ್ತು ಸಾವಿರ ಅಮೌಂಟ್ ಹಾಕಿರೋದು, ಪ್ರಾಫಿಟ್ ಹಾಕಿರೋದು ನಾನು.
ಎಷ್ಟು ಅಮೌಂಟ್ ಹಾಕಿದ್ರಿ? ಅದಕ್ಕೆ ನಿನಗೆ ಅಮೌಂಟೇ ಬರಲಿಲ್ಲ ವಾಪಸ್?
ಅಮೌಂಟೇ ಬಂದಿಲ್ಲ, ಇನ್ನು ಮೆಸೇಜ್ ಕೂಡ ಬಂದಿಲ್ಲ ಅಷ್ಟೇ, ಏನು ರಿಪ್ಲೈ ಕೂಡ ಏನೂ ಬಂದಿಲ್ಲ.
ಹಾಂ ಹ್ಞೂ ಅಲ್ಲ, ಯಾವ ನಂಬಿಕೆ ಮೇಲೆ ಹಾಕಿದ್ರಿ ಅದನ್ನ ನೀವು? ಅವ್ರಿಗಿಂದೆಲ್ಲ ಕೇಳಕ್ಕಿಲ್ವರ ಹೆಂಗ್ ಬರುತ್ತೆ ಏನು ಅಂತ?
ಆ ಫ್ರೆಂಡ್ಗಳೆಲ್ಲ ಬ ಬಂದಿದೆ ಬಂದಿದೆ ಅಂತ ಹೇಳ್ಬಿಟ್ಟು ತೋರಿಸ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ತೋರಿಸಿದಾಗ ನಾನು ನೋಡಿದೆ, ನೋಡಿದಾಗ ಅವರು ಕೂಡ ಬಂದಿತ್ತು. ನಾನು ಕೂಡ ಅದೇ ಥರ ಮೋಸ ಹೋಗಿದ್ದೀನಿ ಈಗ.
ಏನಪ್ಪ ಅದು?
ಇದು ಡಿ ಐ ಆ್ಯಪ್ ಅಂತ, ಡೈ ಆ್ಯಪ್ ಅಂತ ಇಲ್ಲಿದೆ ನೋಡಿ.
ಹಾಂ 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 ಏನು ನೀನು ಒಬ್ಬನಿಗೆ ಹೆಂಗಾಗಿದೆ ಇಲ್ಲ ಬೇರೆ ಯಾರಿಗೂ?
ಇಲ್ಲ, ಈ ಕಲ್ಲೂರು ಪೂರ್ತಿ ತೊಂಬತ್ತು ಪರ್ಸೆಂಟು ಆಲ್ಮೋಸ್ಟ್ ಎಲ್ಲ ತುಂಬ ಅನ್ಯಾಯ ಆಗಿದೆ.
ಎಷ್ಟು ಜನಕ್ಕಾಗಿರ್ಬೋದು ಅಂದಾಜು ಈ ಥರ ಮೋಸ?
ಅಂದಾಜು ಇದು ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ತೊಂಬತ್ತು ಪರ್ಸೆಂಟ್ ಎಲ್ಲ ಆಗಿದೆ.
ಆಪು ಅಂತ ಹೇಳಿ ಬಂದಿತ್ತು.
ಹ್ಞೂ
ಅದನ್ನು ಆಪಕ್ಕೆ ನಿಮಗೆ ದುಡ್ಡು ಕೊಡ್ತಾರೆ ಅಂತ ಹೇಳಿರಲ್ಲ, ಅದು ನಾವು ಬಂದು ಹಾಕಿದ್ವು.
ಹ್ಞೂ ಹ್ಞೂ ಎಷ್ಟು ಹಾಕಿದ್ದೀರಾ?
ಫಸ್ಟು ಮೂವತ್ತೈದು ಸಾವಿರ ಹಾಕ್ದು, ಆಮೇಲೆ ನಲವತ್ತೆರಡು ಹಾಕಿದ್ವಿ, ಆಮೇಲೆ ಎಂಬತ್ತೊಂಬತ್ತು, ಲಾಸ್ಟ್ ಫೈನಲ್ಗೆ ಹದಿನೈದು ಸಾವಿರ.
ಹಾಂ ಹಾಂ ಹ್ಞೂ ಹಾಂ ಟೋಟಲ್ ಎಷ್ಟು ಹಣ ಹಾಕಿದಿರಿ?
ಟೋಟಲಿ ಒಂದು ಎಂಬತ್ತೊಂದು.
ಹಾಂ, ಹಣ ಬಂತಾ ಅದು?
ಇಲ್ಲ, ಮೂವತ್ತೈದು ಸಾವಿರ ಬಂದಿದೆ.
ಹಾಂ, ಇನ್ನು ಮಿಕ್ಕಿತ್ತು?
ಇನ್ನು ಮಿಕ್ಕಿದ ಅಮೌಂಟ್ ಅಮೌಂಟ್ ಹಾಕಿದ್ರು ಡ್ರಾ ಮಾಡ್ಕೊಳಕ್ಕೆ ಡ್ರಾ ಆಗಲಿಲ್ಲ.
ಹಾಂ, ಕೇಳಿದ್ದು ಯಾರು?
ಅಮೌಂಟ್ ಹಾಕಿ ಹೇಳಿದ್ ಮಂಜಣ್ಣವರು.
ಅದಕ್ಕೆ ಬಡ್ಡಿ ಬರ್ತೈತೆ ಅಂತ ಹೇಳಿದ್ರು, ಡೈಲಿ ಬಡ್ಡಿ ಬಂದಿಲ್ಲ.
ಯಾರು ಹೇಳಿದ್ದು ಡೈಲಿ ಬರುತ್ತೆ ಅಂತ?
ಡೈಲಿ ಬರುತ್ತೆ ಅಂತ ಪ್ರಮೋಟರ್ಸ್ಗಳು ಇದ್ದಾರೆ, ಮ್ಯಾನೇಜರ್ಗಳಿದ್ದಾರೆ.
ಯಾರು ಯಾರವರು?
ಮ್ಯಾನೇಜರ್ಗಳು ಒಂದು ನಾಲ್ಕೈದು ಜನ ಇದ್ದಾರೆ. ಜಗದೀಶು, ಶಿವ ಶಿವರಾಜು, ಆಮೇಲೆ ಮಂಜುನಾಥು, ಮುನಿ, ಭರತ್ತು ಅನ್ನೋರು.
ಹಾಂ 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 ಹ್ಞೂ ಏನು ಕೆಲಸ ಮಾಡ್ತೀರಾ?
ನಾವು ಮಗ್ಗ ಅಂಗಡಿ, ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ದೀವಿ.
ಏನು ನಿಮ್ಮ ಹೆಸರು ಅಂದರೆ?
ಸುರೇಶ್ ಅಂತ.
ಎಷ್ಟು ಅಮೌಂಟ್ ಹಾಕಿದಿರಿ?
ಒಂದೂವರೆ ಲಕ್ಷ.
ಈಗ ಅಮೌಂಟ್ ಬಂದಿಲ್ವಾ ಅದು?
ಇಲ್ಲ, ಬಂದಿಲ್ಲ.
ಅವ್ರಿಗೆ ಕೇಳಬೇಕಾಯ್ತು.
ಕೇಳಿದ್ರೆ.
ಡಿ ಪಿ ಆ್ಯಪ್ ಅಂತ ಅದೇನೋ ಆಫರ್ ಬಂದೈತೆ, ದುಡ್ಡಿಗೆ ದುಡ್ಡು ವಾಪಸ್ ಕೊಡ್ತಾರೆ ಅಂತ ಇದು ಮಾಡಿ ದುಡ್ಡು ಹಾಕಿಸ್ತು.
ಹಾಂ, ಯಾರು ನಿನಗೆ ಆ ಥರ ಆಪ್ ಬಂದಿದೆ ದುಡ್ಡು ಬರುತ್ತೆ ಅಂತ ಹೇಳಿದಾರೆ ಯಾರು?
ಇವರು ಮಂಜಣ್ಣವ್ರು ಹೇಳಿದರು.
ಹಾಂ.
ಮಂಜ ನೋಡಿದ್ರು.
ಹಾಂ.
ಅವರಿಂದ ಶಿವ್ ಶಿವ್ ಕಡೆಯಿಂದ ಅವ್ರು ಕಾಂಟ್ಯಾಕ್ಟ್ ಆಗಿದ್ರಂತೆ, ಅವ್ರ ಕಡೆಯಿಂದ ನಾವು ಕಾಂಟ್ಯಾಕ್ಟ್ ಆಗಿದ್ದೀವಿ.
ಹ್ಞೂ ಹ್ಞೂ
ಈ ಥರ ಅಮೌಂಟ್ ಆಗ್ತು.
ಎಷ್ಟು ಹಾಕಿದ್ಯಾ ಅಮೌಂಟು?
ನಾನು ಮೊದಲನೇ ಸಾರಿ ಐವತ್ತೊಂಬತ್ತು ಹಾಕ್ದೆ, ಆಮೇಲೆ ಹತ್ತು ಹತ್ತೊಂಬತ್ತು ಹಾಕ್ದೆ, ಆಮೇಲೆ ಎಪ್ಪತ್ತೆರಡು ಹಾಕ್ದೆ.
ಹ್ಞೂ
ಈ ಥರ ಆಗ್ತಾ ಆಗ್ತಾ ಜಾಸ್ತಿನೇ ಹಾಕೊಂಡು ಹೋದೆ ಹಂಗೆ.
ಟೋಟಲ್ ಎಷ್ಟು ಹಾಕಿದ್ಯಾ?
ಟೋಟಲ್ ಎಲ್ಲ ಒಂದು ಮೂರು ತೊಂಬತ್ತು ಚಿಲ್ಲರೆ ಆಗುತ್ತೆ ಸರ್.
ಯಾವ ಹಾಂ, ಏನಾಯಿತು?
ಬೆಂಗಳೂರು. ಅದೇ ಡೈಅಪ್ ಅಂತ ಬಂದಿತ್ತು, ಆಫರ್ ದುಡ್ಡು ಬರುತ್ತೆ ಅಂತ ಹೇಳ್ಬಿಟ್ಟು. ನಾವೇನು ಫಸ್ಟಿಂದ ಹಾಕಿಲ್ಲ, ಶುಕ್ರವಾರ ದಿನ ಹಾಕ್ತು. ನಲ್ವತ್ತು ಮೂವತ್ತೈದಕ್ಕೆ ಮೂವತ್ತೈದು ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತು. ಶುಕ್ರವಾರನೇ ನಿಂತೋಯ್ತು, ತಿರ್ಗಾ ಬರಲಿಲ್ಲ. ಅದರಿಂದ ಒಂದು ರೂಪಾಯಿನೂ ತಗೊಳ್ಳಿಲ್ಲ ನಾವು.
ಬರೀ ಮೂವತ್ತೈದು ಸಾವಿರ ಹಾಕಿದೆ.
ಮೂವತ್ತೈದು ಸಾವಿರ ಆಗ್ತು. ಇನ್ನೊಂದು ಶುಕ್ರವಾರ ಹನ್ನೆರಡು ಆಗ್ತು, ಶನಿವಾರ ಮೂವತ್ತೈದು ಆಗ್ತು. ಟೋಟಲ್ ನಲ್ವತ್ತೇಳು ಸಾವಿರ ಹಾಕಿರೋದು. ಶುಕ್ರವಾರನೇ ನಿಂತೋಯ್ತಿದ್ದು ಆಪು. ಒಂದು ಸಾವಿರನೂ ದುಡ್ಡು ಅಮೌಂಟು ವಿಡ್ರಾ ಆಗಲಿಲ್ಲ.
ನೀವು.